ಅಯ್ಯೋ ಲೇಟ್ ಆತ ಅಪ್ಪ, ಭಾಳ ಲೇಟ್ ಆಯ್ತು ಬಾ, ನಂಗೆ ಕಾಲೇಜ್ ಬಿಟ್ಟು ಬರ್ಬಾ ಬಾ.
ಆಯಿತಾ ನಡಿ, ನನಗೂ ಲೇಟ್ ಆಕೈತಿ, ನಿನಗೆ ಬಿಟ್ಟು ಹೋಗ್ತೀನಿ ನಾನು ಆಫೀಸ್ಗೆ.
ಹ್ಞೂ ಬಾ, ಲೇಟ್ ಆಯ್ತು ಬಾ ನಂಗೆ.
ನಡಿ, ನೀ ಆಟೋಕ್ಕೆ ಹೋಗ್ತೀಯ ನೋಡಿ, ನನಗೂ ಲೇಟ್ ಆಗಿ
ಅಪ್ಪ ನಂಗೆ ಲೇಟ್ ಆಗೈತಪ್ಪ ಮೊದ್ಲು, ಈಗ ಬಾ ಬಿಟ್ಟು ಹೋಗ್ಬಾ, ನಂಗೆ ಮೊದ್ಲು ಲೇಟ್ ಆಗೈತೆ ಬಾ.
ಆಯ್ತು, ನನಗೂ ಲೇಟ್ ಆಗೈತಿ.
ಇರಲಿ ಬಾ, ನಾನು ಇವತ್ತೊಂದು ದಿನ ಬಿಡು, ನಾಳೆಗೆ ನೀ ಬೇಕಾದ್ರೆ ನಾನು ಹೋಗ್ತೀನಿ ಆಟೋ ಬಾ.
ಆಯ್ತು ನಡಿ,
ಮೊದ್ಲ ಲೇಟ್ ಆಗೈತಿ, ಕ್ಲಾಸು ಸ್ಟಾರ್ಟ್ ಮಾಡಿಬಿಟ್ರೆ
ಆಯ್ತು ನಡಿ, ನನಗೂ ಲೇಟ್ ಆಗೈತಿ, ಮತ್ತು ಆಫೀಸ್ಗೆ ಹೋಗ್ಬೇಕು ನಾನು.
ಏನು ಮಾಡ್ಲಿಕ್ಕೆ, ಕ್ಲಾಸ್ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾರ. ಹತ್ಲಪ್ಪ
ಹಾಂ ಫೋನ್
ಆಟೋ ಬಂತು.
ನಡಿ.
ಅಯ್ಯೋ ಏನಾತಪ್ಪ?
ಅಯ್ಯೋ
ಓ ಪೆಟ್ರೋಲಾರ ಹಾಕ್ಸಿಲ್ಲೋಪ್ಪ.
ಪೆಟ್ರೋಲ್ ಹಾಕ್ಸೀನಿ, ಗಾಡಿನೇ ಬಂದು ಬಿತ್ತಲ್ಲ.
ಅಯ್ಯೋ ನೋಡಿ ಏನು ಮಾಡಿ ಚೆಕ್ ಮಾಡಿ, ಮೊದ್ಲ ಲೇಟ್ ಆಗೈತಪ್ಪ.
ನೋಡೋಣ, ಗಪ್ ಚೆಕ್ ಮಾಡ್ತೀನಿ ಏನಾಯ್ತು ಏನು.
ಇಲ್ಲ ನಾನು ಕೆಲಸ ಮಾಡ, ನೀನು ಸ್ಟಾರ್ಟ್ ಮಾಡ್ಕೊಂಡು ಇಲ್ಲೇ ನಿಂದ್ರು, ನಾನು ಯಾವ್ದಾರು ಆಟೋಕ್ಕೆ ಹೋಗ್ತೀನಿ ನೋಡು.
ಆಟೋಕ್ಕೆ ಹೋತೆ ಮ ನೀವು ಆಟೋಕ್ಕೆ ಹೋಗಿ, ನಾ ಗಾಡಿ ರಿಪೇರಿ ಮಾಡ್ಕೊಂಡು ಬರ್ತೀನಿ.
ಹ್ಞೂ ಆಟೋಕ್ಕೆ ಹೋಗ್ತೀನಿ ತಗೋ. ಹಾಂ ಸರಿ ಆಯ್ತಳಪ್ಪ.
ಹಾಂ
ಆಟ್
ಹಾಂ ಏನಪ್ಪ ಗಾಡಿನೇ ಸ್ಟಾರ್ಟ್ ಆಗೋಲ್ತಲ್ಲ. ನೋಡು ನೋಡು ಕಡೆ ಎಲ್ಲೇ ಹೋಗೋಣ.
ಅಯ್ಯೋ ಯಾವ ಆಟೋ ಬೇರೆ ಇಲ್ಲ. ತಡಿ ನಮ್ಮ ಹುಡುಗ ಫೋನಾರ ಹಚ್ಚೋಣ. ಹಲೋ, ಏ ಎಲ್ಲದಿಯೋ? ನಂಗೆ ಒಂದು ಸ್ವಲ್ಪ ಕಾಲೇಜ್ಗೆ ಲೇಟ್ ಆಗೈತೆ, ಬಿಟ್ಟು ಬರ್ಬಾಲ. ಹಾಂ ಅಪ್ಪ ಹೋಗ್ಬಿಟ್ಟ ಗಾಡಿ ಕೆಡ್ತು, ಬಾ ಲಘು ಬಾ ಲಘು ಪ್ಲೀಸ್, ಕಾಯ್ತಿದ್ದೀನಿ. ಹಾಂ ಇಲ್ಲೇ ಇದ್ದೀನಿ, ಹಾಂ ಬಾ, ಸರಿ ಬಾ. ಓ ಎಷ್ಟೊತ್ತಾತು ಇನ್ನೂ ಬರೋವಲ್ಲ ನೋಡಿ. ಹಲೋ, ಅಯ್ಯೋ ಇನ್ನೂ ಎಲ್ಲದಿ, ಎಷ್ಟೊತ್ತಾತು, ನಂಗೆ ಲೇಟ್ ಆಗತೈತೆ ಪಾರು.
ಹಾಂ, ಬಂದೆ ಬಂದೆ, ಇಲ್ಲೇ ಇದೀನಿ ನೋಡು.
ಏ ಎಷ್ಟೊತ್ತು ನೀನು? ಸರಿ ನಡಿ ನಡಿ ನಡಿ, ಮೊದಲ ಲೇಟ್ ಆಗೈತೆ ನಡಿ ನಂಗೆ.
ನಿಂದು ಬರೀ ಇದೇ ಕಿರ್ಕಿರಿ ನೋಡು,
ಹ್ಞೂ ನಂಗೆ ಲೇಟ್ ಆಗೈತೆ, ಅಪ್ಪನ ಗಾಡಿ ಕೆಟ್ಟೈತೆ ನಡಿ.
ಬರೀ ಇದೇ ಕಿರ್. ಈಗ ಎಲ್ಲಿ ಬಿಡ್ಬೇಕು ನಿನಗೆ?
ಏ ಒಂದು ಸ್ವಲ್ಪ ಕಾಲೇಜ್ಗೆ ಬಿಡಲ್ಲ ಈಗ?
ಎಲ್ಲೈತಿ ನಿನ್ನ ಕಾಲೇಜ್? ಅಲ್ಲಿ ಗಾಂಧಿ ಚೌಕ್ ಬಿಡ್ಬೇಕು ನಿನಗೆ?
ಹ್ಞೂ ಗಾಂಧಿ ಚೌಕಿ ಬಿಡು.
ಹಾಂ ಹಾಂ ಇಲ್ಲಿ ಇದಕ್ಕೆ ಬಿಡ್ತೀನಿಲ್ಲ ಬಸ್ ಸ್ಟ್ಯಾಂಡಕ್ಕೆ.
ಏ ಬ್ಯಾಡು, ಮತ್ತೆ ಲೇಟ್ ಆಗೈತೆ ಮೊದ್ಲು, ಈಗ ಹೊಯ್ಕೋತಾರ, ಮೊದ್ಲ ಸ್ಪೆಷಲ್ ಕ್ಲಾಸ್ ಐತೆ ಅಂತ ಹೇಳ್ಬಿಟ್ಟ ನಮ್ಮ.
ಮತ್ತು ನಂದು ಇದು ಐತಿ ಈ ಕಡೆ, ನಾ ಕೆಲ್ಸಕ್ಕೆ ಹೋಗ್ಬೇಕು ಮತ್ತು ನಂದು.
ಸರಿ ಆಯಿತು, ಬಸ್ ಸ್ಟಾಪಿಗೆ ಬಿಡು, ನಾನು ಹೋಗ್ತೀನಿ ಆ ಕಡೆ ಬಸ್ಸಿಗೆ, ಸಿಟಿ ಬಸ್ಸಿಗೆ.
ನಡಿ
ಸರಿ ಲಘು ಹೊಡಿ, ಹೋಗು ಹೋಗು ಲಘು ಹೋಗು. ಹ್ಞೂ ಸರಿ ಸರಿ ಬಾ,
ಇಳಿ, ನಡಿ,
ಗಾಡಿ ಖಾಲಿ.
ಇಲ್ಲೇ ಕೂಡ,
ಏ ಅಲ್ಲಿ ಕೂತ್ಕೋತೀನಿ ತಗೋ ನಾನು.
ಅಲ್ಲೇ ಕೂಡ, ಹಾಂ ಅಲ್ಲೇ ಕೂಡ.
ಹ್ಞೂ ಸರಿ ಇಲ್ಲಿ ಕುಂದ್ರಲ್ಲ.
ಸಾವ್ಕಾಸ್ ಹೋಗ್ಬಾ.
ಹಾಂ ಆಯ್ತಾ, ಸರಿ ಆಯ್ತು ಹೋಗು, ನಿಂಗೆ ಲೇಟ್ ಆಗುತ್ತೆ ಹೋಗು.
ಹಾಂ, ನೀ ಸಾವ್ಕಾಸ್ ಕೂಡ, ಧ್ಯಾನ್ಸ್ಲೇ ಹೋಗ್ಬೇಡ.
ಹಾಂ ಆಯ್ತಣ್ಣ ಹೋಗ್ತೀನಿ, ಹೋಗಿ ಹೋಗಿ ಲಘು ಹೋಗ್ಬೇಕು.
ಹಾಂ, ಸ್ವಲ್ಪ ಧ್ಯಾನ ಹುಡುಗರದು ನೋಡು ಆ ಕಡೆ ಈ ಕಡೆ. ನೀವು ಆ ಕಡೆ ಅವ್ರಿಗೆ ಜನ್ ಹತ್ಬೇಡ.
ಇಲ್ಲ ನಾ ಅಂತ ಹುಡುಗಿಯಲ್ಲ, ನಿಂಗೆ ಗೊತ್ತಿಲ್ಲನ?
ಹಾಂ, ಗೊತ್ತೈತಿ.
ಹ್ಞೂ ಸರಿ ಆಯಿತು, ಬಾಯ್ ಬಾಯ್.
ಹಾಂ, ಬಾಯ್. ಹಾಂ, ಫೋನ್ ಹಚ್ಚ ಆಮೇಲೆ.
ಹಾಂ ಹಚ್ತೀನಿ.
ಸುಮ್ಮ ನಾನೇ ಗಾಡಿ ಮ್ಯಾಗ ಕಾಲೇಜ್ ಬಿಟ್ಟು ಬಂದ್ರೆ ಚಲೋ ಆಗ್ತಿತ್ತು. ನಾ ಉಡಾಳ್ ಹುಡುಗರದು ಇರ್ತಾರ, ಹೆಂಗೆ ಮಾಡೋದು? ನನ್ನ ಹುಡುಗಿ ಏನು ಅಂತಕಿ ಇಲ್ಲ, ನಡಿತೈತಿ, ಚಲೋ ಅದಾಳ. ಆಯ್ತು, ನಾ ಸಾವ್ಕಾಸ್ ಹೋಗ್ಬಾ.
ಅಯ್ಯೋ ಬಸ್ ಒಂದು ಖಾಲಿ ಐತಿ, ಇದು ತುಂಬಿ ಇವು ಸರ್ ಬಿಡ್ಬೇಕಾದ್ರೆ ಲೇಟ್ ಆಗುತ್ತಾ, ಹಂಗಾರೆ ಬಗೆಹರಂಗಿಲ್ಲ, ತಡಿ ಮಾಡ್ತೀನಿ. ಹೋದ್ನಿಲ್ಲ ಇವ, ಹೋಗ್ಯಂತ. ಹಲೋ ಹಲೋ, ಎಲ್ಲಿದಿ? ಅಯ್ಯೋ ನಂಗೆ ಕಾಲೇಜ್ಗೆ ಲೇಟ್ ಆಗೈತಿ, ಬಾರ, ಬಸ್ನಾಗ ಯಾರೂ ಇಲ್ಲ. ಹಾಂ ಬಾ, ಸರಿ ಇಲ್ಲಿ ನಿಂತೀನಿ ನೋಡು, ಬಸ್ ಸ್ಟಾಪ್ ಒಳಗೆ ಅದೀನಿ ನೋಡು, ಬಾ. ಹಾಂ ಲಘು ಬಾ. ಸರಿ ಬಾ. ಓ ಎಷ್ಟೊತ್ತಾತು ಇವ ಒಂದು ಬಂದವಲ್ಲ, ಛ ಭಾಳ ಲೇಟ್ ಇವತ್ತು, ಬೈಸ್ಕೊತೀನಿ ನೋಡಿ ನನ್ನ ಪಕ್ಕ. ಬಂದ ಬಂದ, ಎಷ್ಟೊತ್ತವ ನೀನು?
ಎರಡು ಸರಿ ಫೋನ್ ಹಚ್ಚೋದು ಎರಡು ನಿಮಿಷ ತಲೆಯಾಕ ನೋಡೋಣ.
ಏ ನನ್ನ ಕಾಲು ಕಾಲು ಸಾಕಾಯ್ತು ಗೊತ್ತ ಮೊದಲು. ನಡಿ,
ಅಲ್ಲ, ನೂರೆಂಟು ಸುಳ್ಳು ಹೇಳ್ಕೆ ಬರ್ಬೇಕು ಮನ್ಯಾಗ.
ನೀ ಏನು ಸುಳ್ಳು ಹೇಳಿ ಬರ್ಬೇಕು, ಗೊತ್ತಾಗಂಗಿಲ್ಲ ನಿಂಗೆ.
ಕೆಲಸ ಇರ್ತಾವ ಹಂಗಂದ್ರೆ, ಕೆಲಸ ಇರ್ತಾವು.
ಸರಿ ನಡಿ ನಡಿ ಇವಾಗ. ಅಯ್ಯೋ ಟೈಮ್ ಭಾಳ ಆತು, ನಡಿ ನಡಿ, ಬಿಟ್ಟು ನಡಿ ಲಘು, ಕಾಲೇಜ್ಗೆ ಲೇಟ್ ಆಗೈತಿ. ಹೆಂಗೋ ಲೇಟ್ ಆಗೈತಿ, ಸುಮ್ಮನೆ ಎಲ್ಲಾರ ತಿರ್ಗಾಡಕ್ಕೆ ಹೋಗಿ, ನನಗೆ ಭಾಳ ದಿನ ಆತು.
ಗೋಳ ಗುಮ್ಟಕ್ಕೆ ಹೋಗಮ.
ಗೋಳು ಗುಮ್ಟಕ್ಕ ಬೇಡ, ಜೋಳ ಗುಮ್ಟಕ್ಕೆ ಹೋಗ್ನ.
ಜೋಡುಂಟ ಅದೆಲ್ಲ ನಾನು ನೋಡಿಲ್ಲ ಎಂತ.
ಹ್ಞೂ ಏ ಅಲ್ಲಿ ಐತಿ ನಡಿ, ನಾನು ನೋಡೇ ಇಲ್ಲ, ಭಾಳ ದಿವಸ ಆತು ನಿನ್ನ ಜೋಡಿ ತಿರ್ಗಾಡಿ, ಬಾ.
ಏ ಅಲ್ಲಿ ನಮ್ಮ ನಮ್ಮ ಮನೆಯವ್ರು ಬಂದಿರ್ತಾರ ಅಲ್ಲಿ. ಬೇಡ ಸುಮ್ಮ ಆ ಕಡೆ ಸಂಗೀತ ಮಾಲ್ ಹೋಗಮಲ್ಲ, ಅಲ್ಲಿ ಯಾರೂ ಇರುದಿಲ್ಲ.
ಹಂಗಂತಿ?
ಹಾಂ, ಒಂದು ನಿಂದು ಹೆಂಗೂ ಟೈಮ್ ಪೀಡ್ ಮಿಸ್ ಆಗ್ಯದ, ಆ ಕಡೆ ಹೋಗು ಮತ್ತೆ.
ಆಯ್ತು ತಗೋ, ಹೋಗು ನಡಿ. ಹೋತ್ ಬಿಡ, ಮುಗೀತು ಇವತ್ತು ಎಂಜಾಯ್.
ಮತ್ತೆ ಎಷ್ಟು ಸಾರಿ ಫೋನ್ ಹಚ್ಚಲಿ, ಹಿಂಗೆ ಹೇಳಿದ್ದೆ ನಾ ರೆಡಿ ಆಗಿ ಬರ್ತಿದ್ದೆ ಇಲ್ಲಿ.
ಏ ಏನು ಮಾಡ್ಲು, ನಮ್ಮ ಅಪ್ಪ ಒಂದು ತಿರ್ಗಾಡ್ತಿರ್ತಾನ, ಅಲ್ಲಿ ನೋಡ್ಬಿಟ್ರಾನು ಬೈಕ್, ಹಂಗಾಗಿ ಕಾಲೇಜ್ಗೆ ಹೊಂಟಿದ್ದೆ ನೋಡು.
ಆಯ್ತಲ್ಲ, ಅಲ್ಲಿ ಸಂಗೀತ ಮಾಲ್ ಅಲ್ಲಿ ಯಾರೂ ಇರುದಿಲ್ಲ, ಅಲ್ಲಿ ಹೋಗು ಮತ್ತೆ.
ಸರಿ ಆಯಿತು. ಅಯ್ಯೋ ಅವ್ನು ಬೇರೆ ಕಳಿಸ್ಬಿಟ್ಟೀನಿ, ಅವ ಏನಾರ ಅಲ್ಲಿ ಬಂದ್ಬಿಟ್ರೆ ದೇವ್ರೇ. ಆ ಅಯ್ಯ ಅಲ್ಲಿ ಬೇಡ, ಬೇರೆ ಕಡೆ ಹೋಗೋಣ.
ಸಂಗೀತ ಮಾಲ್ದಾಗ ಯಾರೂ ಇರುದಿಲ್ಲ, ಅಲ್ಲಿ ಹೋಗು ಮತ್ತೆ. ಸುಮ್ಮನೆ ಅಲ್ಲಿ ಹುಡ್ಗಿ ಕಡೆ ಮಂದಿ ಯಾರೇ ಮನೆಯವರು ಬರ್ತಾರೆ, ಚಂತನ ಅಡ್ಡಾಡ್ತಿರ್ತಾರೆ, ಯಾರು ನೋಡಿದ್ರೆ ಸುಮ್ಮನೆ ರಿಸ್ಕ್.
ಹಂಗಂತಿ
ಸಂಗೀತ ಮಾಲ್ ಹೋಗುಮಲ್ಲ, ಯಾರೂ ಇರುದಿಲ್ಲ ಅಲ್ಲಿ.
ಹಂಗಂತಿ
ಹಾಂ, ಇವತ್ತು ಐತಾರ ಬೇರೆ ಅದ, ಒಬ್ರು ಇರುದಿಲ್ಲ ಅಲ್ಲಿ.
ಅಯ್ಯೋ ಸಿಕ್ಕಾಕೊಂಡ್ ಇವ್ನು ನೋಡು ಹಿಂಗೆ, ಅವ್ನು ನೋಡು ಕಳಿಸ್ಬಿಟ್ಟಿನಿ, ಅಲ್ಲಿ ಬಂದ್ಬಿಟ್ರೆ ಹೆಂಗಪ್ಪ ದೇವ್ರೆ, ದೇವ್ರೆ ನೀನೇ ನನ್ನ ಕಾಪಾಡಪ್ಪ ದೇವ್ರೆ.
ಹೋಗು ಮತ್ತೆ ಸಂಗೀತ ಮಾಲ್.
ಹ್ಞೂ ಸರಿ ಆಯ್ತು ನಡಿ.
ಏನೇ ಅನ್ನಕತ್ತಿದ್ದಲ್ಲ ಗುಣು ಗುಣು,
ಏನಿಲ್ಲ ನಡಿ ನಡಿ, ಹಂಗೆ ಸ್ವಲ್ಪ ದೇವ್ರ ಅಲ್ಲಿ ಯಾರೂ ಬರಬಾರ್ದು ಅಂತ ನೆನೆಸ್ಕೊಂಡೆ ಅಷ್ಟೆ.
ಯಾರೂ ಬರುದಿಲ್ಲ ಅಲ್ಲಿ, ನನಗೆ ಗೊತ್ತದ.
ನಮ್ಮಪ್ಪ ಬಂದ್ಬಿಟ್ರು ಅಂಜಿಕೆ ಬರ್ತೈತೆ ನನಗೆ.
ಇಲ್ಲ, ನಾ ಏ ಸರಿ ಹೋಗಿಲ್ಲ ಅಲ್ಲಿ, ಯಾರೂ ಬರುದಿಲ್ಲ.
ಹ್ಞೂ ಸರಿ ಆಯ್ತು ಹೋಗು ನಡಿ. ಅಯ್ಯೋ ಯಾರೂ ನೋಡಲಿಲ್ಲ ಅಂದ್ರೆ ಸಾಕು ನೋಡು, ಪುಣ್ಯ.
ಇಲ್ಲಿ ಯಾರು ಬರ್ತಾರೆ ಬಂದ್ರೆ ಬಾ, ಯಾರೂ ಇಲ್ಲ.
ಅಯ್ಯೋ ಅದ ಅಂಜಿಕೆ ನನಗೆ, ಮತ್ತೆ ಯಾರೋ ಬಂದ್ಬಿಟ್ರೆ ನಮ್ಮಪ್ಪ ಅದು. ಸರಿ ಇಲ್ಲೇ ತರ್ಬಿಸ್ ಲಘು ಬಾ. ಏನಿದ್ರೆ ಹಿಸ್ಟ್ರಿ ಏನಾರು ಗೊತ್ತೈತ ನಿಂಗೆ?
ಇದ್ರ ಇಷ್ಟು ನನಗೆ ಸ್ವಲ್ಪ ಸ್ವಲ್ಪ ಗೊತ್ತದ.
ಹ್ಞೂ
ಇದು ಬಹುಶಃ ಇದು ಜೈಲ್ ಥರ ಕಾಣಾಕತ್ತೆ. ಹಿಂದಕ್ಕೆ ರಾಜರ ಕಾಲ್ದಾಗ ಯಾರೇ ಯುದ್ಧ ಮಾಡಕ್ಕೆ ಬಂದು ಕೈದಿಗಳು ಸಿಕ್ಕಾಕೊಂಡ್ರೆ ಬಹುಶಃ ಇಲ್ಲಿ ಒಳಗೆ ಹಾಕ್ತಿದ್ರ ಅಂತ ಅನಿಸ್ತದ ಇದು ಆಕಾರ ನೋಡಿದ್ರೆ.
ಓ ನನಗೆ ಅನ್ಸಿದ ಮಟ್ಟಿಗೆ ಅವರು ಅದಕ್ಕೆ ಮಾಡಿಲ್ಲ, ನಿನ್ನ ಒಳಗೆ ಹೋಗಿ ದುಗ್ಸಕ್ ಮಾಡ್ಯಾರ ಅವ್ರು, ಗೊತ್ತನ್?
ನನ್ನ ಯಾಕೆ ಹಾಕ್ತಾರೆ? ಅಮರ ಪ್ರೇಮಿ ಇದನ್ನ ನನ್ನ ಒಳಗೆ ಹಾಕ್ತಾರೆ.
ಹೌದು ಭಾರಿ ಅದಿ ಅಮರ್ ಪ್ರೇಮ್.
ಹೆಂಗಂದ್ರೆ ಒಳಗಿಂದೆಲ್ಲ ನನಗೆ ಹೇಳ್ಬೇಕಾ ಇಷ್ಟ್ರಿ?
ಎಲ್ಲ ನನಗೆ ಎಷ್ಟು ಗೊತ್ತದ ಅಷ್ಟು ಹೇಳ್ತೀನಿ ನಾ.
ಮತ್ತು ಬಿಜಾಪುರದವನ ಅಂತ ಗೊತ್ತಾಗಂಗಿಲ್ಲ ನಿಂಗೆ?
ಬಿಜಾಪುರದವನೇ ಅಂದ್ರೆ ಹಿಂದಕ್ಕೆ ಅದು ಹದಿನೇಳನೇ ಶತಮಾನದ ನಮ್ಮ ಮುತ್ಯಾರ ಕಾಲದಾಗ ಆಡಳಿತ ಮಾಡುವ ಹೊತ್ನ್ಯಾಗ ಇದನ್ನೆಲ್ಲ ಬಳುವಳಿ ಕೊಟ್ಟಾರ ಅವ್ರಿಗೆ ಆದಿಲ್ ಶಾಹಿ ರಾಜರಿಗೆ ಇದನ್ನು.
ಹ್ಞೂ. ಓ ಹೌದೌದು.
ಹಾಂ, ಈಗಿಂದೇನು ಅಲ್ಲಿದು
ಆ ಮತ್ತು ನಿಮ್ಮ ಅಪ್ಪಾರ ಏನೋ ಇಲ್ಲಿ ಕಸ ಹೊಡಿತಿದ್ರಂತ, ಹೌದೇನು?
ಇಲ್ಲ, ನಮ್ಮ ಮುತ್ಯಾರು ಗೊ ಬಳುವಳಿ ಕೊಟ್ಟಾರ ಇದನ್ನು.
ಓಹೋ.
ಇದೇನದು ಇದೆಲ್ಲ ಇಲ್ಲಿ ಕಾಣ್ತಲ್ಲ, ಇದೆಲ್ಲ ಮೊದಲು ಬಿತ್ತಿದ್ರು ಹೊಲ ಇದನ್ನು.
ಹಾಂ ಹಾಂ, ಇದು ಹೊಲನ?
ಹಾಂ, ಇದು ಮೊದಲು ಬಿತ್ತಿದ್ರು ಒಂದು ಟೈಮ್ದಾಗ. ಇದು ಹಿಂದರ್ಷ ರಾಜರ ಕಾಲದಾಗ ನಮ್ಮ ಮುತ್ಯಾರೇನು ಬಳುವಳಿ ಕೊಟ್ಟರು ಹದಿನೇಳನೇ ಶತಮಾನದಾಗ ಕೊಟ್ಟಗಳೇ ಇಲ್ಲಿ ರಾಜ ದರ್ಬಾರ್ ನಡ್ಲಾಕತ್ತವಾಗ.
ಹಾಂ ಹಾಂ. ಅದಕ್ಕೆ ನೋಡಿ ಇವಾಗ ನೋಡಿ ಎಲ್ಲ ನಿಮ್ಮ ಎಲ್ಲ ಹೆಂಗೆ ಮೇಯಕತ್ತಾವ ನೋಡು.
ನಾವೇ ಬಿಟ್ಟೇವು ಸುಮ್ಮ ಅಂಕ ಮೇಸ್ಕೊಳಕ್ಕೆ, ಪಾಪ ಮೂಕ್ ಪ್ರಾಣಿ ಅದಾವಲ್ಲ ಮೇಯ್ಸ್ಲಿಕ್ಕೆ ಬಿಟ್ಟೇವು.
ಹೌದೌದು, ಏನು ಡೈಲಾಗ್ ಹೊಡಿತೀವೋ, ಸತ್ಯ ಹರಿಚಂದ್ರ ಮೊಮ್ಮಗ ನೋಡಿ.
ಸತ್ ಅಟ್ಟೆ ಏನು ಹಾಸಿ ಹೊತ್ಕೊಂಡು ಮಕ್ಕಳಾಕತ್ ಮಾಡಿ ಇದನ್ನ.
ಹಾಂ, ಮತ್ತೆ ಎದಕ್ಕೆ ಕಟ್ಸ್ಯಾರ ಇವ್ರು ಹಿಂಗೆ?
ಅದೇ ಹೇಳಿದ್ನಲ್ಲ ನಿನಗೆ, ಇದಕ್ಕೆ ನಮ್ಮ ಮುತ್ಯಾರು ಬಳುವಳಿ ಕೊಟ್ಟಾಗತ್ತೇಳಿ.
ಹ್ಞೂ
ಅದು ಏನು ಕೊಟ್ಟರು, ಕೊಟ್ಟ ಮರುದಿವ್ಸಲಿತ್ತನೇ ಇಲ್ಲಿ ರಾಜ ದರ್ಬಾರ್ ಚಾಲು ಆಯಿತು.
ಹ್ಞೂ ಹ್ಞೂ.
ಇಲ್ಲೆಲ್ಲ ಇದು ಏನು ಇಲ್ಲಿ ಇಲ್ಲೆಲ್ಲ ಸಾಲ್ಕ ಫಂಕ್ಷನ್ ನಡೆಸ್ತಿದ್ರು ರಾಜಗಳು, ಮಂತ್ರಿಗಳು, ಬೇರೆ ಬೇರೆ ಇದ್ರ ರಾಜಗಳು ಬರ್ತಿದ್ರು.
ಓಹೋ, ಏನು ನಡೆಸ್ತಿದ್ರು ನನಗೆ ಇದನ್ನೆಲ್ಲ ನೋಡಿದ್ರ.
ಇಲ್ಲಿ ಇಲ್ಲಿ ಇಲ್ಲೆಲ್ಲ ನಟಿಯರು ಇರ್ತಾರಲ್ಲ ರಾಜರ ಮುಂದೆ ತಾನ್ ತಕ್ಕದಂತ ಹಾಂ ನೃತ್ಯ ಮಾಡ್ತಿದ್ರು ಇಲ್ಲಿ.
ಹಾಂ ಹಾಂ, ಬಾ ಒಳಗೋಗಿ ನೋಡೋಣ ಬಾ, ಏನೈತೆ ಇನ್ನು
ಒಳಗಿನ ಭಾಳ ಅದ ಅಲ್ಲೆಲ್ಲ ತೋರ್ಸ್ನೈತ್ ಬಾ.
ಏನೈತೋ ಅಂತದು, ಎಷ್ಟು ಬಿದ್ದೈತಲ್ಲ ಇದು.
ನೀ ನೀ ಜೋಡ್ ಗುಮ್ಮಟ ತೋರಿಸ್ನೈತ್ ನೀ ಹೇಳ್ತಿದ್ದು ಅಲ್ಲಿಕ್ಕಿಂತ ಭಾರಿ ಅದ ಸಂಗೀತ ಮಾಲ, ಪ್ರೇಮಿಗಳಿಗೆ ಹೆಸರುವಾಸಿ ಆಗ್ಯದ.
ಅದು ಏನೈತೋ ಏನೋ, ಏನೈತೋ ಏನೋ, ಎಲ್ಲ ಬಿದ್ದೈತಿ.
ಹಿಂದಿನ ಕಾಲದ ಮತ್ತು ಅದು ಬೀಳಾರ ಏನು ಮಾಡಿತ್ತು. ಹದಿನೇಳನೇ ಶತಮಾನ ಅಂದ್ರೆ ಎಷ್ಟು ವರ್ಷ ಐತಿ
ನನಗಂತೂ ಗೊತ್ತಿಲ್ಲ.
ನೋಡು. ಎಲ್ಲ ಕಮಾನುಗಳು ಮ್ಯಾಲೆಲ್ಲ ನಿಂತು ನೋಡ್ತಿದ್ರು ಅಲ್ಲಿ.
ಏನಿವು ಎಲ್ಲ ಎಷ್ಟು ಹಿಂಗದಾವ.
ಆ ಟೈಮ್ದಾಗ ಮಹಾರಾಣಿ ಮ್ಯಾಗ ಇರ್ತಿದ್ಳು, ಅಲ್ಲಿ ಎಣಿಕೆ ಹಾಕಿ ನೋಡ್ತಿದ್ಳು.
ಹಾಂ.
ನಾ ಬಂದೆ ಇಲ್ಲ ರಾಜ ಬಂದಂದ್ರೆ
ಹ್ಞೂ, ರಾಜ ಬಂದ್ರೆ ಅಲ್ಲಿ ನಿಂತು ನೋಡ್ತಿದ್ಲೇನ?
ಅಲ್ಲಿ ನಿಂತು ನೋಡ್ತಿದ್ಳು. ಎಲ್ಲ ಗಾಳಿ ಅಲ್ಲೈತಿ, ಎಲ್ಲ ಬಿಡಿಸ್ಯಾ ಬಿಡಿಸ್ಯಾರ ಅವಾಗ, ನಾವೇನು ಬಿಡಿಸಿಲ್ಲ.
ಮತ್ತೆ ಈ ಕಡೆ ಒಂದು ಐತಲ್ಲ. ಹಾಂ, ಎಲ್ಲ ಬಿದ್ದಾವು.
ಮತ್ತು ಇಲ್ಲಿ
ಇಲ್ಲೇನ ನಿಮಗೆ ಜಳಕ ಮಾಡಕ್ ಮಾಡಿದ್ರನ?
ಇಲ್ಲ, ಅವ್ರು ರಾಣಿಗಳು ರಾಣಿಗಳು ಜಳಕ ಮಾಡ್ತಿದ್ರು ಅಲ್ಲಿ.
ನಾವು ಒಂದ್ಸರಿ ಬಿದ್ದು ಬರುಮಾದ್ರ.
ಹಾಂ, ಜಳಕ ಮಾಡ್ತಿದ್ರು ಅದ್ರಾಗ. ಇಲ್ಲೆಲ್ಲ ಮೊದಲು ರಾಣಿಗಳು ಜಳಕ ಮಾಡಿ ಸಂಗೀತ ನೃತ್ಯ ನಡೆಸ್ತಿದ್ರು. ಎಲ್ಲ ಒಂದು ಸರಿ ನೀವು ನೋಡಿದ್ರೆ ಏಳು ಸತಿ ಕೇಳ್ತೈತೆ ಹೆಂಗೆ ಗೋಳಗುಮ್ಮಟ ಪ್ರಸಿದ್ಧ ಅದ, ಹಂಗಿದು ಪ್ರತಿಧ್ವನಿ ಆಕಿತ್ತು ಇಲ್ಲಿ.
ಹ್ಞೂ ಹ್ಞೂ, ಚಂದ ಐತೆ ಅದು, ಪರವಾಗಿಲ್ಲ. ನಾನು ಒಂದು ಟೈಮಲ್ಲಿ ಹೋಗ್ಬೇಕ.
ಅಲ್ಲಿ ಹೋಗತ್ ಬಾ, ಒನ್ ಟೈಮ್ ಹಾಕಿ ಇಲ್ಲೆಲ್ಲಿ ಇಳಿಬೋದು ಜಿ ಹಿಂಗೆ.
ಹಂಗ ಬ್ಯಾಡ, ಜಿಗಿದ್ನಾಗ ಕಾಲು ಮುರಿತೈತಿ, ನೀ ಏನು ತೋರ್ಸವಲ್ಲ ಬಿಡವಲ್ಲ. ಈ ಏನ ಇದು ಹಿಂಗ?
ಅದೇ ಹೇಳಿದ್ನಲ್ಲ, ರಾಣಿಯರು ಜಳಕ ಮಾಡ್ತಿದ್ರತ್ತ.
ಆ
ಇಲ್ಲೆಲ್ಲ ಜಳಕ ಮಾಡ್ತಿದ್ರು ರಾಣಿಯರು ಇಲ್ಲಿ. ದೊಡ್ಡ ಬಾವಿ ಕೃಷಿ ಹೊಂಡದ ಥರ.
ಹ್ಞೂ.
ಅವ ಈಗ ಸ್ವಿಮ್ಮಿಂಗ್ ಪೂಲ್ ಹೆಂಗತ್ತೇವಿ ಹಂಗೆ ಹಿಂದಿನ ಕಾಲದಾಗ ಜಳಕ ಮಾಡೋಕೆ ಇಂಥ ದೊಡ್ಡ ಬಾವಿ ಇದ್ದು.
ಹಾಂ
ಈಗ ಇರ್ತಾವಲ್ಲ ಬಚ್ಚಲುಗಳು, ಹಂಗಿಲ್ಲ.
ಹಾಂ,
ಇಷ್ಟೆಲ್ಲ ಪ್ಯೂರ್ ನೀರು ಹಂಗೆ ನೀರು ಆಗಿಂದ ಖಾಲಿ ಮಾಡ್ತಿದ್ರು ಇಲ್ಲಿ. ಆದಿಲ್ ಶಾಹಿ ಕಂಡಾಪಟ್ಟಿ ಆಳ, ಎರಡು ಮೂರು ಆಳ ಇದೆ.
ಭಾಳ ಆಳೈತೇನ ಇದು? ಅಲ್ಲ, ಏನೇ ಹೇಳಿ ನೀನು, ನಾ ಎಲ್ಲಿ ಕರ್ಕೊಂಡು ಹೋಗೋ ಎಲ್ಲೆಲ್ಲೇ ಕರ್ಕೊಂಡ್ ಬರ್ತಿಯಲ್ಲ. ನನಗೆ ಏನೇನೋ ಆಸೆ ಇತ್ತು ಅಲ್ಲಿಗೆ ಜೋಳ ಗುಮ್ಟ ಅದು ಎಲ್ಲ ನೋಡ್ಬೇಕಂತ.
ಜೋಡ್ ಗುಮ್ಮಟ ಏನು ನೋಡ್ತಿದ್ವು, ಪ್ರೇಮಿಗಳ ಸಲುವಾಗಿ ಇದನ್ನ ಇಟ್ಟೆಲ್ಲ ಇದು ಮಾಡ್ಯಾರ. ಇಲ್ಲೆಲ್ಲ ಸಂಗೀತ ನವರಸ್ಪುರ ಉತ್ಸವ ಸದ್ಯಕ್ಕೆ ಇಲ್ಲೇ ನಡೆಸ್ತಾರೆ ವರ್ಷಕ್ಕೊಮ್ಮೆ. ಫೇಮಸ್ ಅದು ಭಾರತ ಇಡೀ ಇಂಟರ್ನ್ಯಾಷನಲ್ ಲೆವೆಲ್ದಾಗ ಫೇಮಸ್ ಅದು ಇದು ನವರಸ್ಪುರ ಉತ್ಸವ ಇಲ್ಲೇ ನಡೆಸ್ತಾರೆ.
ಹ್ಞೂ, ಅದು ಬಿಡು ಹೋಗ್ಲಿ. ಅವರೆಲ್ಲ ಅಷ್ಟು ಪ್ರೇಯಸಿಗೆಲ್ಲ ಕಟ್ಟಾರ, ನೀ ನನಗೋಸ್ಕರ ಏನು ಕಟ್ತಿ?
ಅವ ತ ಶಾಜಹಾನ್ ಒಂದು ತಾಜ್ ಮಹಲ್ ನೆಲದ ಮೇಲೆ ಕಟ್ಟ್ಯಾನ, ಆದಿಲ್ ಶಾಹಿ ಗೋಳಗುಮ್ಮಟ ಅದನ್ನು ನೆಲದ ಮೇಲೆ ಕಟ್ಟ್ಯಾನ.
ಹಾಂ ಹಾಂ
ನಿನ್ನ ಸಂಬಂಧ ನಾ ಏನು ಏನು ಮಾಡ್ಬೇಕಂತ ತಿಳಿದು ಒಂದು ಗುರಿ ಹಾಕೊಂಡಿನಿ, ಅದು ನಿನಗೆ ಗೊತ್ತು, ಅದನ್ನು ಹೇಳ್ಬಾರ್ದತ್ ಗಪ್ಪಾಗಿನ್ನ.
ಹೌದಾ? ಏ ಹೇಳ, ನಾನು ಕೇಳ್ತೀನಿ, ನನಗೋಸ್ಕರ ನೀ ಏನು ಮಾಡ್ತಿ?
ಹೇಳಲೇಬೇಕಾ ಈಗ?
ಹ್ಞೂ
ಏನಿಲ್ಲ, ಈಗ ಚಂದ್ರಲೋಕದಾಗ ಜಾಗ ನೋಡಿ ಬಂದೀನಿ. ಅಲ್ಲಿ ಪಂಚಾಯತಿಯವರು ಜಿ ಪಿ ಎಸ್ ಮಾಡ್ಕೊಂಬರಲ್ಲಾಗ್ಯಾರ.
ಹಾಂ
ಈಗ ನಮ್ಮ ಅಣ್ಣನೇ ಮೆಂಬರ್ ಅದಾನ ಪಂಚಾಯತಿದು, ಯಾರು ಮನೆ ಹಾಕ್ನಿ ಅಂತ ಹೇಳ್ಯಾನ.
ಹ್ಞೂ ಹ್ಞೂ ಹಾಂ
ಅದಕ್ಕೆ ಅವು ಏನ್ರಿ ಜಿ ಪಿ ಎಸ್ ಮಾಡ್ಕೊಂಬಂದ್ರಂದ್ರೆ ವಿಡಿಯೋ ಜೋಡಿಯೋದು ಮಾತಾಡೀನಿ ಮೊನ್ನೆ.
ಹ್ಞೂ ಹಾಂ
ಜಿ ಪಿ ಎಸ್ ಮಾಡ್ಕೊಂಬಂದ್ರಪ್ಪ ಅಂದ್ರೆ ಅಲ್ಲಿ ಎರಡು ಮನೆ ಹಾಕಿಸಿ ಮನಗಂಡ ಮನೆ ಕಟ್ಟಿಸಿ ಕೇಸಿಂದ್ರೆ ನಿನಗೆ ಎರಡು ರಾಟ್ ವೀಲರ್ ನಾಯಿ ಸಾಕು ಅಲ್ಲೇ ಸೇಫ್ಟಿಗೋಸ್ಕರ.
ಎಷ್ಟು ಬುಟ್ಟಾಳ ಹೇಳ್ತೀವೋ, ನನಗೋಸ್ಕರ ಚಂದ್ರಲೋಕದಾಗ ಮನಿ.
ಏ ಇತಿಹಾಸ ಇದೊಂದು ನಮ್ಮದು ಬಯಾಲಜಿ ಒಳಗೆ ಉಳಿತದ ನಮ್ಮ ಇಬ್ಬರು ಹೆಸರು ಅಮರ ಪ್ರೇಮಿ ಅಂತೇಳಿ. ಪ್ರೇಯಸಿಗೋಸ್ಕರ ಚಂದ್ರಲೋಕದಾಗ ಮನೆ ಕಟ್ಟಿಸ್ಕೊಟ್ಟ, ಪಂಚಾಯತಿ ಮನೆಗಳು ಕಟ್ಟಿಸ್ಕೊಟ್ಟ ಪ್ರೇಯಸಿ ಅಂತೇಳಿ ಒಂದು ಅಜರಾಮರ ಬಯಾಲಜಿ ಒಳಗೆ ಉಳಿತದ.
ಅಯ್ಯೋ ಹಾಂ ಏ ಅದೆಲ್ಲ ಬಿಡು, ಸುಳ್ಳು ಸುಳ್ಳು ಏನೇನೋ ಹೇಳ್ಬೇಡ, ಬುಟ್ಟಾಳ ಬಿಡಬೇಡ.
ಏ ಸುಳ್ಳಲ್ಲ, ನಾ ಹೇಳಿದ್ದೆಲ್ಲ ನಮ್ಮ ನಿನಗೋಸ್ಕರ ಈ ಸದ್ಯ ಬಿದ್ದು ಪಾನ ಬೇಕಾದ್ರೆ ಪಾನ ಕೊಡ್ತೀನಿ.
ನನಗೋಸ್ಕರ ಏನು ಮಾಡ್ತಿ ಅದನ್ನ ಹೇಳಿ, ಕರೆ ಹೇಳು. ಹ್ಞೂ ಪಾನ ಬಿಡ್ತಿ? ನಾ ಪಾನ ತಗೊಂಡ್ ಗಾಡಿ ರಿಪೇರಿ ಮಾಡಕ್ ಹೋಗ್ಲೇನ?
ಪಾನ ಅಲ್ಲದು ಪ್ರಾಣ ಅನ್ನಕ್ಕೋ ಪೆಲಿ ಮಿಟ್ಟಾಗಾಯ್ತು.
ಅಯ್ಯೋ
ಯಾಕಂದ್ರೆ ನಾ ಮೂರನೇ ತಕ್ಕೆ ಮೂರು ಸಾರಿ ಸಾಲಿ ಬಿಟ್ಟೀನಿ, ಆದ್ರೆ ಇಂಗ್ಲೀಷ್ it perfect ಮಾತಾಡ್ತೀನಿ.
ಹೌದಾ?
ಹಾಂ,
ಹೌದು, ಕಲ್ಸಿದ ಮಾಲಾಕ್ತಿ ಯಾರದಾಳೋಪ ನಿನಗೆ ಇಂಗ್ಲೀಷ್ನ.
ಏ ನಮ್ಮ ಮೇಡಮ್ ಅವ್ರ ಹೆಸರು ತೆಗಿಬೇಡ ಇರ್ಲಿ,
ಅಲ್ಲ ಇಷ್ಟು ನಾಚ್ಕೊಳಕತ್ತಿ ಏಕ?
ನಮ್ಮ ಮೇಡಮ್ ಅವ್ರ ಹೆಸರು ತೆಗಿಬೇಡ, ಯಾಕಂದ್ರೆ ನನಗೆ ಭಾಳ ಹೊಡಿತಿದ್ರು ಅವರು, ಎಂದೂ ಮರಿಲಾರ್ದಂಗದ. ಅದು ಹೋಲಿ, ನೀ ಇನ್ನ ಬಿಜಾಪುರದಾಗ ಇವು ಯಾವ ನೋಡಿಲ್ಲ ಸಂಗೀತ ಮಾಲ?
ಹಾಂ
ನೀ ಬರೇ ಜೋಡ್ ಗುಮ್ಟು ಒಂದೇ ನೋಡಿ.
ಇಲ್ಲೋ, ನೀನು ಅದೊಂದ ತೋರ್ಸಿಲ್ಲ, ಅದು ನೀನ ತೋರ್ಸಿದ್ದು.
ಇಲ್ಲ, ಇವು ಇನ್ನ ಭಾಳ ಅದಾವ, ಇತ ಐತಿಹಾಸಿಕ ದಾಖಲೆ ಆಗ್ಯಾವ ಇವೆಲ್ಲ. ಅದು ಹೋಲಿ ಬಾ, ಒಂದೆರಡು ಫೋಟೋರ ತಕೊಳ್ ಮತ್ತೆ.
ಆಯ್ತು ಬಾ,
ಮತ್ತೆ ಇಲ್ಲಿ ಯಾರು ಮಂದಿ ನೋಡ್ಲಿ ಮಾಡ್ಲಿ ಹೋಗು ಮತ್ತೆ ಪಟ್ಟನೆ ಟೈಮ್ ಹಾಕದು.
ನಡಿ ಹಂಗಂದ್ರ. ಸರಿ ಆಯ್ತು ಬಾ, ಇಲ್ಲಿ ತಗ್ಸ್ಕೊಂಡ್ ಬಾ.
ಇನ್ನೊಮ್ಮೆ ಯಾವಾಗಾರ ಬಂದೆ ಅಂದ್ರೆ ಗೋಳು ಗುಮ್ಮಟ ಅದು
ಹಾಂ ಬಾ ಬಾ, ಸೆಲ್ಫಿ ತಕೊಂಡ್ ಬಾ.
ನಿನ್ನ ಮ್ಯಾಲ ಬಿತ್ತ ನನ್ನ ಕಣ್ಣ.
ಹ್ಞೂ ಈ ಕಡೆ ನಿಂದ್ರಿ, ಈ ಕಡೆ ಚಂದ ಬರ್ತೈತಿ.
ಅಲ್ಲಿ ಕೂತ್ ತಕೊಳ್ ಮತ್ತೆ ಬಾ ಅಲ್ಲಿ ಯಾರು ನೋಡ್ಲಿ ಮಾಡ್ಲಿ ಅಂತ ನಾ ಬಡ್ದಾಡಕತ್ತೀನಿ.
ಹ್ಞೂ ನಡಿ ಹಂಗಂದ್ರ. ಇಲ್ಲಿ ಯಾರು ನೋಡ್ತಾರ ಬಾ, ನಮ್ಮಪ್ಪ ಮನ್ಯಾಗ ಅದಾನ ಬಾ.
ಏ ಒಂದು ಟೈಮ್ದಾಗ ನೋಡಿದೆಲ್ಲ ಆ ರಾಜ ದರ್ಬಾರ, ಇಲ್ಲೆಲ್ಲ ಪ್ರಜೆಗಳು ತುಂಬಿರ್ತಿದ್ರು.
ಹ್ಞೂ ಹ್ಞೂ
ಇದು ಎಲ್ಲ ರಾಣಿ ಜಳಕ ಮಾಡೋ ಹೊಂಡ, ಆಚೆ ಕಡೆ ಎಲ್ಲ ರಾಜ ದರ್ಬಾರ್ ನಡೆದಿರ್ತಿತ್ತು. ನಾ ಈಗ ನೋಡಿ ಹೆಂಗೆ ಈಗ.
ಹಾಂ, ಹಲೋಪ್ಪ, ಇಲ್ಲಿ ಏನು ನಡ್ಸ್ಯಾರಪ್ಪ ಇಲ್ಲಿ?
ಏನ್ ನಡ್ಸಿರಪ್ಪ ಇಲ್ಲಿ?
ಏನಿಲ್ಲ ಸರ್,
ಹ್ಞೂ, ಏನು ಮಾಡತ್ತೀರಿ ಇಬ್ಬರು ಕೂಡಿ?
ಏನ್ ಮಾಡತ್ತೀರಿ ಇಲ್ಲಿ?
ಇಲ್ಲೇ ಡಿಸ್ಕಷನ್ ಮಾಡ್ಕೊಂಡು ಕೂತಿದ್ವಿ.
ಎದಕ್ಕೆ ಡಿಸ್ಕಸ್?
ಏನ್ ಮಕ್ಕಳು ಮಾಡೋದು?
ಇಲ್ರಿ ಸರ್, ಇದು ಇದು ಇಲ್ಲಿ ಆದಿಲ್ ಶಾಹಿ ಕಾಲದಾಗ ಇಲ್ಲಿ ರಾಣಿ ಜಳಕ ಮಾಡ್ತಿಳತ್ತಲ್ರಿ, ಅದೇ ಜಳಕ ಮಾಡಿ ನೀರು ಯಾಕಡೆ ಹೋಗಿ ಗೊತ್ತಾಗಲ್ಲ ಸರ್ ಅದು.
ಹೌದು, ಮಾಡ್ತೇವೆ ಮೊದಲ. ಅದು ಅದು ವಿಜ್ಞಾನಿಗಳು ಕಲಿಸುವಲ್ಲ ಸಹ ಗೊತ್ತಾಕದ ಎಲ್ಲ ಈಗ.
ಈಗ ಸರ್ ಅದೇ ಡಿಸ್ಕಷನ್ ಮಾಡ್ಕೊಂಡು ಕೂತಿದ್ದೇವ್ರಿ.
ಆ ಓಲ್ಡ್ ವಿಜ್ಞಾನ ಅದನ್ನ ಒಂದು ಸ್ವಲ್ಪ ಹಿಸ್ಟ್ರಿ ತೆಗೆದು ಓದು, ಅದ್ರೊಳಗೆ ಗೊತ್ತಾಕದ.
ಹೌದು ಸರ್.
ಇಲ್ಲಿ ಕೂತ್ ಕಿಸಿಂದ್ರ ಒಣ ಕೈಲಿ ವಿಚಾರ ಮಾಡ್ಕೊತ ಕೂತ್ರ ಆಕೈತೆ ಅನ್ನೋದು.
ಸರ ನೀವು ದೊಡ್ಡವ್ರಿದ್ರಿ, ಏನಾರು ಗೊತ್ತಿದ್ರೆ ಹೇಳ್ರಲ್ಲ.
ಸ್ಟಾಪ್ ಸ್ಟಾಪ್ ಮಾಡ್ರಿ ಒಂದು.
ಹಾಂ, ಏನಾಗ್ಬೇಕಪ್ಪ ಇಬ್ಬರು ಇಬ್ಬರಿಗೂ?
ಏನಿಲ್ಲ ಸರ್, ಫ್ರೆಂಡ್ಸ್ ಕ್ಲಾಸ್ಮೇಟ್ ಇಬ್ರು.
ಫ್ರೆಂಡ್ಸ್ ಅಂದ್ರೆ ಹೆಂಗ?
ಕ್ಲಾಸ್ಮೇಟ್ ರೀ ಸರ್.
ಕ್ಲಾಸ್ಮೇಟ್ ಅಂದ್ರೆ ಹೆಂಗದು?
ಇಲ್ಲ ಸರ್, ಇಬ್ರು ಲವ್ ಮಾಡತ್ತಿರ, ಗರ್ಲ್ ಫ್ರೆಂಡ್ ಆಗ್ಬೇಕು.
ಗರ್ಲ್ ಫ್ರೆಂಡ್ ಆಗ್ಬೇಕು.
ಹಾಂ ಸರ್.
ಮನ್ಯಾಗ ಹೇಳಿ ಬಂದ್ರೇನು?
ಎಲ್ಲ ಇದು ಎಲ್ಲ ಮನ್ಯಾಗ ಎಲ್ಲ ಗೊತ್ತೈತೇನಿದು?
ಇಲ್ಲ ಸರ್,
ಏನು ಗೊತ್ತಿಲ್ಲ. ಗೊತ್ತಿರ್ಲಾರ್ದೆ ಮಾಡ್ಲಕತ್ತೀರಿ, ಗೊತ್ತಿರ್ಲಾರ್ದೆ ಮಾಡ್ಲಕತ್ತೀರಿ. ಮುಂದೆ ನಿಮ್ಮದು ಮನಸ್ಸು ಏನೈತಿ?
ನಾವಿಬ್ರು ಒಬ್ರಿಗೊಬ್ರು ಬಿಟ್ಟಿರಲ್ಲ ಸರ್ ಇಬ್ಬರು.
ನಾನು ನಾನು ಇವನ್ ಬಿಟ್ಟಿರಂಗಿಲ್ಲ ರೀ, ನಾನು ಭಾಳ ಹಚ್ಕೊಂಡೀನಿ ರೀ.
ಬಿಟ್ಟಿರಂಗಿಲ್ಲ. ನಿಂದೇನೈತಿವ? ಭಾಳ ಹಚ್ಕೊಂಡು ಅಂದ್ರೆ ಈ ಸದಿ ಮನಿ ಎಲ್ಲ ಮಾರೆಲ್ಲ ಬಿಟ್ಟು ಕಿಶನ್ ಕಾಲೇಜೆಲ್ಲ ಆಯ್ತೆಲ್ಲ ಕಲಿದು ಬಿಟ್ಟು ಕಿಶನ್ ಇದೇ ನೀವು ದಾರಿ ತುಳ್ಲಕತ್ತೀರಿ.
ಸರಿ.
ಹಂಗೇನಿಲ್ಲ ಅಂತಂದ್ರೆ ಹೆಂಗ? ಮುಂದೆ ನಿಮ್ಮ ಜೀವನದ ಉಪಯೋಗ ಬೇಕಲ್ಲ ನಿಮ್ಮದು. ನೋಡಪ್ಪ, ನೀವು ಸದ್ಯ ಎಲ್ಲ ಪ್ರೀತಿ ಮಾಡ್ಲಕತ್ತೀರಿ.
ಹಾಂ ರೀ ಸರ್.
ನಿಂದವ ನೀನು ಪ್ರೀತಿ ಮಾಡ್ಲಕತ್ತಿ, ಹಂಗ ತಾಳಿ ತೊಂಬದ್ ಪಟ್ ಪಟ್ನೆ.
ಹ್ಞೂ ರೀ. ಏ, ತಾಳಿ ಗೀಳಿ ಅಂದ್ರೆ ಬ್ಯಾಡ್ರಿ, ನಮ್ಮ ಮನ್ಯಾಗ ನಮ್ಗೆ ಬೈತಾರೆ ರೀ ಇನ್ನೂ. ನಾ
ಮತ್ತು ಬ್ಯಾಡ ಅನ್ನಂಗಿತ್ತಂದ್ರೆ ನೀವು ಯಾಕೆ ಮತ್ತೆ ಇದು ಮಾಡ್ಲಕ್ಕೆ ಹೋಗ್ಬೇಕು, ಲವ್ ಯಾಕೆ ಮಾಡ್ಲಕ್ಕೆ ಹೋಗ್ಬೇಕು?
ಇಲ್ರಿ, ನಾನು ಇನ್ನೂ ಸಾಲಿ ಕಲಿಬೇಕು ರೀ. ನಮ್ಮ ಮನ್ಯಾಗ ನಮ್ಮ ಅಪ್ಪಾರು ಬೈತಾರೆ ರೀ.
ಹೌದು, ಬೈತಾರ ಅಂತ ಹೇಳ್ತೀರಿ. ಮತ್ತು ಇಲ್ಲ ಅವರು ಎಲ್ಲ ಶ್ರಮ ಪಟ್ಟು ಕೇಶನ್ ನಿಮ್ಗೆ ಎಲ್ಲ ಕಲಿಸಿ ಇದು ಮಾಡಿ ನೀವು ಇಲ್ಲೆಲ್ಲ ಮಾಡ್ಕೊ ಎದ್ರ ಸಂಬಂಧ ಮಾಡ್ಕೊಳತ್ತೀರಿ ಇದೆಲ್ಲ? ಮತ್ತು ಪ್ರೀತಿ ಪ್ರೇಮ
ಇಲ್ರಿ, ನಾ ಮದ್ವೆ ಗಿದ್ವಿ ಏನು ಆಗಂಗಿಲ್ಲ ರೀ ನಂಗೆ. ನಮ್ಮ ಮನ್ಯಾಗ ಬೈತಾರೆ, ನಮ್ಮ ಅಪ್ಪ ಬೇರೆ ಹುಡ್ಗನ್ ನೋಡಾಕತ್ತಾರ.
ಮದುವೆ ಆಗ್ಲಿಕ್ಕಂತಾನೆ ಪ್ರೀತಿ ಯಾಕೆ ಮಾಡ್ಲಕ್ಕೆ ಹೋಗಿರಿ ಇಬ್ರು ಕೂಡಿ?
ಇಲ್ರಿ, ನಮ್ಮ ಮನ್ಯಾಗ ನಮ್ಮ.
ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಕೇಳ್ಕೊಳ್ಳೋದು ಏನಪ್ಪ ಅಂದ್ರೆ, ಹೆತ್ತ ತಂದೆ ತಾಯಿ ನಿಮ್ಮನ್ನು ಹೊತ್ತು ಇಲ್ಲಿವರೆಗೂ ಬೆಳೆಸಿರ್ತಾರೆ. ಅದನ್ನೆಲ್ಲ ಧಿಕ್ಕರಿಸಿ ನೀವು ಇನ್ನೂ ಹದಿನೆಂಟು ವಯಸ್ಸು ತುಂಬಿರೋದಿಲ್ಲ, ಪ್ರೀತಿ ಪ್ರೇಮ ಅಂತೇಳಿ ಬಾಯಾಗ ಬೀಳಕ್ಕೆ ಹೋಕ್ಕಿರಿ. ದಯವಿಟ್ಟು ಅಂಥ ತಪ್ಪನ್ನು ನಮ್ಮತ್ಲೆ ಯಾರೂ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಸರಿಯಾಗಿ ಕಲಿಯೋ ವಯಸ್ಸಿನಾಗ ಶಿಕ್ಷಣ ಸರಿಯಾಗಿ ಕಲ್ತು ನೀವು ಒಂದು ಗೌರ್ಮೆಂಟ್ ಉದ್ಯೋಗ ತೊಗೊಂಡ್ರಪ್ಪ ಅಂದ್ರೆ ನಿಮ್ಮಿಂದ ಹುಡುಗನೂ ಬರ್ತಾಳೆ, ಹುಡುಗಿನೂ ಬರ್ತಾಳೆ. ದಯವಿಟ್ಟು ಯಾರೂ ಈ ರೀತಿ ತಪ್ಪನ್ನು ಮಾಡಬೇಡ್ರಿ. ಕಳಕಳಿಯಿಂದ ನಾವು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸೋ ತಾತ್ಪರ್ಯ ಇಷ್ಟೇ. ಹೆತ್ತ ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ನಿಮ್ಮನ್ನು ಹಗಲು ರಾತ್ರಿ ಅಲ್ಲಿ ನಿಮ್ಮ ಕಾಲ ಮುಳ್ಳು ನಟ್ರು ಕಣ್ಣ ಮುಳ್ಳು ನಟ್ಟಂಗೆ ಅಂತೇಳಿ ತಿಳ್ಕೊಂಡು ಬೆಳೆಸಿರ್ತಾರೆ. ಆದ ಕಾರಣ ಈ ವಿಡಿಯೋ ಹೇಳೋದು ಮಾಡೋ ಮುಖಾಂತರ ನಾವು ನಿಮಗೆ ಯಾರೂ ಈ ತಪ್ಪು ಮಾಡಬೇಡ ಅಂತೇಳಿ ತಿಳಿಸ್ತಾ ಇದ್ದೇವೆ. ನಮಸ್ಕಾರ.